ಜ್ಞಾನ ಜ್ಯೋತಿ ಬೆಳಗುವಾಗೆ ಒಂದು ಪುಸ್ತಕ ಕೊಟ್ಟು ಒಂದು ಎರಡು ಜನಕ್ಕಾದರೂ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಉಪಯೋಗ ಆಗುವಂತೆ ಆಗಲಿ ಅಂತ ಹೇಳುವಂಥ ಒಂದು ಚಿಂತನೆಯೊಂದಿಗೆ ಈ ಕೆಲಸ ಆರಂಭಿಸಿದ್ದೇವೆ ನಾವು. ಗಳಿಗೆ ಕನಸು ಬಿದ್ದು ತೋರಿಸಿದಂಥ ಅವರಿಗೆ ಗೋಚರಿಸಿದಂತೆ ಈ ಕ್ಷೇತ್ರದಲ್ಲಿ ಸ್ಥಾಪನೆ ಮಾಡಿದ್ದೇವೆ.
ಮೀಡಿಯಾದ ಎಲ್ಲ ವೀಕ್ಷಕ ಬಂಧುಗಳಿಗೆ ಆತ್ಮೀಯವಾದಂತಹ ಪ್ರಣಾಮಗಳನ್ನು ಅರ್ಪಿಸಿಕೊಳ್ಳುತ್ತಾ, ಸೋಮನಾಥೇಶ್ವರಿ ಕ್ಷೇತ್ರ ಅಳದಂಗಡಿ, ಸತ್ಯದೇವತಾ ದೇವಸ್ಥಾನ ಅಳದಂಗಡಿ ಇದರ ಆಶ್ರಯದಲ್ಲಿ ಕಳೆದ 22 ವರ್ಷಗಳಿಂದ ಸಹಸ್ರಾರು ಮಕ್ಕಳಿಗೆ ದೇವರ ಪ್ರಸಾದದ ರೂಪವಾಗಿ ಪುಸ್ತಕವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಇದರ ರೂವಾರಿಗಳು ಶ್ರೀಯುತ ಶಿವಪ್ರಸಾದ್ ಅಜಿಲರು ನಮ್ಮೊಂದಿಗಿದ್ದಾರೆ. ಈ ಒಂದು ಚಿಂತನೆ ಯಾವ ರೀತಿಯಲ್ಲಿ ಮೂಡಿ ಬಂತು ಅನ್ನೋ ವಿಚಾರದ ಕುರಿತಾಗಿ ಅವರನ್ನು ಮಾತಾಡಿಸ್ತಾ ಹೋಗೋಣ. ಸರ್, ತಮ್ಮನ್ನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಸರ್, ಮೊತ್ತ ಮೊದಲಾಗಿ ಒಂದಷ್ಟು ಮಕ್ಕಳಿಗೆ ಪುಸ್ತಕವನ್ನು ತೆಗೆದುಕೊಳ್ಳುವಂಥ ಒಂದು ಆರ್ಥಿಕ ಶಕ್ತಿ ಕಡಿಮೆ ಇರುವ ಸಂದರ್ಭದಲ್ಲಿ, ಇಂದು ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರ್ಬೋದು, ಆದರೆ 22 ವರ್ಷಗಳ ಹಿಂದೆ ಒಂದು ಮನೆಯಲ್ಲಿ 4 ಮಕ್ಕಳು ಶಾಲೆಗೆ ಹೋಗ್ತಾ ಇದ್ರೆ ಅವರಿಗೆ ಪುಸ್ತಕ ಕೊಡುವಂಥ ಒಂದು ತೆಗೆದುಕೊಳ್ಳುವಂಥ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದ ಸಂದರ್ಭದಲ್ಲಿ ಈ ಒಂದು ಯೋಜನೆಯನ್ನು ತಾವು ಮಾಡಿದ್ದೀರಾ. ಸಹಸ್ರಾರು ಮಕ್ಕಳಿಗೆ ಒಂದು ವಿದ್ಯಾರ್ಜನೆಗೆ ತಾವು ಬೆಳಕಾಗಿದ್ದೀರಾ. ಅದಕ್ಕಾಗಿ ನಮ್ಮ ಮೀಡಿಯಾದ ವತಿಯಿಂದ ತಮಗೆ ಪೂರ್ವಕವಾದಂಥ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಸರ್, ಈ ಒಂದು ಕಲ್ಪನೆ ಯಾವ ರೀತಿಯಲ್ಲಿ ಮೂಡಿ ಬಂತು ಅನ್ನುವ ಬಗ್ಗೆ ನಮ್ಮ ಒಂದು ವೀಕ್ಷಕರಿಗೆ ತಿಳಿಸ್ಬೇಕು ಅನ್ನೋಂಥ ಮಾಹಿತಿ ವಿನಂತಿ ಮಾಡ್ತದೆ.
ನಾನು 1987ನೇ ಇಸ್ವಿಗೆ ವಾಪಸ್ ಹೋಗಬೇಕಾಗ್ತದೆ. ನನ್ನ ನೆನಪು 87ನೇ ಇಸ್ವಿಯಲ್ಲಿ ಸತ್ಯದೇವತೆ ದೇವಸ್ಥಾನ ಹೊಸದಾಗಿ ಇಲ್ಲಿ ಪುನರ್ ಪ್ರತಿಷ್ಠೆ ಆಯಿತು. ಮೊದಲು ಬೇರೆ ಸ್ಥಳದಲ್ಲಿದ್ದ ಸತ್ಯದೇವ ದೇವಸ್ಥಾನ ಇಲ್ಲಿ ಸೋಮನಾಥ ದೇವರ ಬಲಭಾಗದಲ್ಲಿ ನಮ್ಮ ಹಿರಿಯರಿಗೆ ಹಾಗೂ ಕ್ಷೇತ್ರದ ತಂತ್ರಿಗಳಿಗೆ ಕನಸು ಬಿದ್ದು ತೋರಿಸಿದಂಥ ಅವರಿಗೆ ಗೋಚರಿಸಿದಂತೆ ಈ ಕ್ಷೇತ್ರದಲ್ಲಿ ಸ್ಥಾಪನೆ ಮಾಡಿದ್ದೇವೆ. ಆ ಸ್ಥಾಪನೆಯಾಗಿ ಕೆಲವು ವರ್ಷದ ನಂತರ ಒಂದೆರಡು ಮೂರು ವರ್ಷದಲ್ಲಿ 10-10, 20-20 ಕೋಲಗಳು ನಡೀತಾ ಇತ್ತು. ಒಂದು ದಿವಸ ಬೆಳಿಗ್ಗೆ ಪೂರ್ವ ನಾನು ಗದ್ದೆ ಬದಿಗೆ ಹೋಗ್ತಾ ಇರುವಾಗ ಒಂದು ತಂದೆ ಮಗನಿಗೆ ಬೈತಾ ಇರೋದು ಕೇಳಿದೆ. ಮಗ ಸ್ಕೂಲಿಗೆ ಸ್ಟಾರ್ಟ್ ಆಯಿತು, ಎಂಕ್ ಎಲ್ಲೇ ಶುರು ಸ್ಕೂಲ್ ಶುರು ಆಂಡ್ ಗೀಟದ ಪುಸ್ತಕ 4 ಬೋರ್ಡು, ಕಾಪಿದ ಪುಸ್ತಕ 3 ಬೋರ್ಡು, ತಡ್ಡಿಗೆ ರಡ್ಡು ಬೋರ್ಡು, ಪೆನ್ಸಿಲ್ ಬೋರ್ಡು, ಸ್ಲೇಟ್ ಬೋರ್ಡು ಪಂದ್ ಪನ್ನೊಂದುಲ್ಲಿ ಅಮ್ಮೇರೆ ನೆರೊಂದುಲ್ಲೆ ನಿಮ್ಮೇನ ಶುರು ಆಂಡಿ ಮೇನ ನನ್ನ ಓಲು ಮರಿಯಾಳು ಸಾಗೋಲಿಗೆ ಬೋಡಿತ್ನ ನಮ್ಮ ದುಡ್ಡಿಜ್ಜಿ ಮೇನ ಶುರು ಆಂಡ್ ಅಂತ ಬೈಯೋದನ್ನು ನಾನು ಕಣ್ಣಾರೆ ಕೇಳಿದ್ದೇನೆ, ಕಿವಿಯಾರೆ ಕೇಳಿದ್ದೇನೆ, ಕಣ್ಣಾರೆ ನೋಡಿದ್ದೇನೆ. ಇದನ್ನು ಕಂಡು ಅವ್ರ ಮನಸ್ಸಿಗೆ ಯೋಚನೆ ಆಯಿತು. ಧರ್ಮಕ್ಷೇತ್ರಗಳಲ್ಲಿ ಎಲ್ಲ ಕಡೆ ದುಡ್ಡು ಸಂಚಯನ ಆಗ್ತದೆ, ಬೇರೆ ಬೇರೆ ಉತ್ಸವಾದಿಗಳಿಗೆ, ಧಾರ್ಮಿಕ ಕೆಲಸಗಳಿಗೆ ವ್ಯಯ ಆಗ್ತದೆ. ನಮ್ಮದು ಸ್ವಲ್ಪ ವ್ಯತಿರಿಕ್ತ ಆಗಿರಲಿ, ಈ ಕ್ಷೇತ್ರದಲ್ಲಿ ಏನಾದರೂ ದುಡ್ಡು ಸಂಚಯನ ಆದರೆ ನಾನೊಂದು ಅದು ಸಾರ್ವಜನಿಕವಾಗಿ ಶಿಕ್ಷಣಕ್ಕೆ ಉಪಯೋಗವಾಗುವಂತೆ ಎಲ್ಲರ ಮನೆಗೆ ಒಂದು ಜ್ಞಾನ ಜ್ಯೋತಿ ಬೆಳಗುವಾಗೆ ಒಂದು ಪುಸ್ತಕ ಕೊಟ್ಟು ಒಂದೆರಡು ಜನಕ್ಕಾದರೂ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಉಪಯೋಗ ಆಗುವಂತೆ ಆಗಲಿ ಅಂತ ಹೇಳುವಂಥ ಒಂದು ಚಿಂತನೆಯೊಂದಿಗೆ ಈ ಕೆಲಸ ಆರಂಭಿಸಿದ್ದೇವೆ ನಾವು. ಸುಮಾರು 88-90ರಲ್ಲಿ ನಾವು ಸ್ಕೂಲಿಗೆ ಹೋಗಿ ಒಂದು 10-10 ಜನಕ್ಕೆ ಕೊಟ್ಟಿದ್ದೇವೆ ಫಸ್ಟಿಗೆ. ನಂತರ ಇಲ್ಲಿ ಕ್ಷೇತ್ರದಲ್ಲಿ ಒಂದು 200 ಜನಕ್ಕೆ 300 ಜನಕ್ಕೆ ಶುರುವಾಯಿತು. ಈಗ ಕಾಲ ಬದಲಾಯಿತು. ಈಗ ಯಾರು ಸತ್ಯ ದೇವಸ್ಥಾನಕ್ಕೆ ಪುಸ್ತಕ ಆರ್ಥಿಕವಾಗಿ ಸಂಕಷ್ಟ ಇರುವವರು ಒಂದು ಬೆರಳೆಣಿಕೆಯಷ್ಟು ಜನ ಇರ್ಬೋದು. ಉಳಿದವರೆಲ್ಲ ದೇವರ ಪ್ರಸಾದ ಅಂತ ತಗೊಂಡು ಹೋಗ್ತಾರೆ. ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮೂಲೆ ಮೂಲೆಯಿಂದ ಬರ್ತಾರೆ ಎಲ್ಲರೂ. ಒಂದೆರಡು ಪುಸ್ತಕ ಆದರೂ ಬೇಕು ಅಂತ ಬರ್ತಾರೆ. ಆರ್ಥಿಕವಾಗಿ ಎಲ್ಲರೂ ಸುಸ್ಥಿತಿಯಲ್ಲಿದ್ದಾರೆ. ಆರ್ಥಿಕ ಸುಸ್ಥಿತಿ ಇದ್ದರೂ ದೇವರ ಭಯವೇ ಜ್ಞಾನದ ಆರಂಭ ಅಂತ ಹೇಳುವಂಥ ಮಾತಿದೆ. ಹಾಗೆ ದೈವಸ್ಥಾನದ ಪ್ರಸಾದ ತಗೊಂಡು ಹೋದರೆ ಮಕ್ಕಳು ನಾಳೆ ದಿವಸ ಒಳ್ಳೆಯ ವಿದ್ಯಾರ್ಜನೆ ಮಾಡಲಿ, ಏಕಾಗ್ರತೆ ಬರಲಿ, ಅವನ ಉದ್ಯೋಗದಲ್ಲಿ ಉತ್ತರೋತ್ತರವಾಗಿ ಬೆಳೀಲಿ ಅನ್ನೋಂಥ ಮಹದಾಸೆಯೊಂದಿಗೆ ಸನ್ನಿಧಿಗೆ ಬರ್ತಾರೆ. ನಿಮ್ಗೆ ಗೊತ್ತಿದ್ದಾಗೆ ಈ ಮೊದಲು 10-15 ಆಗ್ತಾ ಇದ್ದ ಕೋಲ ಇವಾಗ 1000 1200 ಕೋಲ ಹಾಕುವಂಥ ನಮ್ಮ ಕ್ಷೇತ್ರ. ಆಷಾಢ ಮಾಸ ಬಿಟ್ಟು ಪ್ರತಿ ತಿಂಗಳಲ್ಲಿಯೂ ಕೋಲ ಆಗ್ತದೆ. ಆದ್ದರಿಂದ ಪ್ರತಿ ಕೋಲದಲ್ಲೂ ಈ ಜಿಲ್ಲೆಯ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲದೆ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಕಡೆಯಿಂದ ಬಂದು ಹರಕೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗೆ ನಾವು ತುಂಬ ಪ್ರೀತಿ ಗಳಿಸಿದ್ದೇವೆ, ಪ್ರೀತಿ ಪಾತ್ರರಾಗಿದ್ದೇವೆ. ಜನಸಾಮಾನ್ಯರು ಅದು ಕೂಡ ಸಮಾಜದ ಕಟ್ಟಕಡೆಯ ವ್ಯಕ್ತಿ ಕೂಡ ಯಾವುದೇ ಜಾತಿ ಮತ ಭೇದ ಇಲ್ಲದೆ ನಾವೆಲ್ಲರಿಗೂ ಈ ಪ್ರಸಾದ ಕೊಡೋದ್ರಿಂದ ನಮ್ಮ ಕ್ಷೇತ್ರವನ್ನು ಎಲ್ಲರೂ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇದ್ದಾರೆ.
ಸರ್, ಈಗ ನಾಳೆ ದಿನ ದಾಖಲೆಯ ಸುಮಾರು 7,000 ಮಕ್ಕಳಿಗೆ ಇಲ್ಲಿ ಪುಸ್ತಕ ವಿತರಣೆ ಆಗ್ತಾ ಇದೆ. ಇದು ಅಂದ್ರೆ ಪ್ರೌಢಶಾಲೆ ಮಕ್ಕಳು ಅಥವಾ ಪ್ರಾಥಮಿಕ ಮಕ್ಕಳು ಏನಾದರೂ ಕ್ಲಾಸಿನ ಇದಿದೆಯಾ ಅಥವಾ ಎಲ್ಲ ಮಕ್ಕಳಿಗ ಸರ್?
ಎಲ್ಲ ಮಕ್ಕಳಿಗೆ, ಬಾಲ್ವಾಡಿಯಿಂದ ಹಿಡಿದು ಡಿಗ್ರಿ ಕಾಲೇಜಿನ ಮಕ್ಕಳಿಗೆ ಕೂಡ ಬರ್ತಾರೆ. ಡಿಗ್ರಿ ಕಾಲೇಜಿನವರಿಗೆ ಏನು ಉಪಯೋಗಕ್ಕೆ ಬೇಕಾಗ್ತದೆ ಲಾಂಗ್ ಬುಕ್ ಅದನ್ನೇ ಕೊಡ್ತೇವೆ. ಪ್ರಾಥಮಿಕ ಶಾಲೆಯಲ್ಲಿ 100 ಪೇಜಸ್ ಸ್ಮಾಲ್ ನೋಟ್ಬುಕ್ ಕೊಡ್ತೇವೆ. ಸಂಖ್ಯೆ ಅವರವರ ಕ್ಲಾಸಿಗೆ ಒಂದು ವರ್ಷಕ್ಕೆ ಎಷ್ಟು ಸಂಖ್ಯೆ ಬೇಕಂತ ನಾವು ಸಂಬಂಧಪಟ್ಟ ಪ್ರಾಧ್ಯಾಪಕರಲ್ಲಿ ಕೇಳಿ ನಿರ್ಧರಿಸಿ ಅದರಂತೆ ನಾವು ಜೋಡಿಸಿಟ್ಟಿದ್ದೇವೆ ಪ್ಯಾಕೇಜನ್ನು. ಅದರ ಮುಖಾಂತರ
ನಾಳಿನ ಕಾರ್ಯಕ್ರಮದೊಂದು ಪೂರ್ವ ತಯಾರಿ.
ಪೂರ್ವ ತಯಾರಿ ನಾವು 1ರಿಂದ 4 ಕ್ಲಾಸ್ನವರಿಗೆ ಎಲ್ಲಿ ಕೊಡೋದು, 5ರಿಂದ 7ಕ್ಕೆ ಎಲ್ಲಿ ಕೊಡೋದು, 8ರಿಂದ 10 ಎಲ್ಲಿ ಕೊಡೋದು, ಡಿಗ್ರಿ ಕಾಲೇಜಿನವ್ರಿಗೆ ಎಲ್ಲಿ ಕೊಡೋದು ಅಂತ ಹೇಳಿ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಸುಮಾರು 3000 ಮಧ್ಯಾಹ್ನದ ಒಳಗೆ 3000 ಮಕ್ಕಳು ಸೇರ್ಬೋದು. ನಂತರ ಒಂದು 4000 ಮಧ್ಯಾಹ್ನ ಸ್ಕೂಲ್ ಇರೋದ್ರಿಂದ ಒಂದು 4000 ಜನ ಆಮೇಲೆ ಸೇರ್ಬೋದು, 7000 ಜನ ಒಟ್ಟಿಗೆ ಸೇರ್ಬೋದು ನಿರೀಕ್ಷೆ ನಮಗಿದೆ. ಎಲ್ಲರಿಗೂ ಊಟೋಪಚಾರದ ವ್ಯವಸ್ಥೆಯನ್ನು ಕೂಡ ಸಿದ್ಧಪಡಿಸಿಕೊಂಡಿದ್ದೇವೆ. ಮಳೆ ಆಗಿರೋದ್ರಿಂದ ಮಳೆಗೆ ಬೇಕಾದ ಛಾವಣಿ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದೇವೆ.
ನಾಳೆ ದಿನ ಅಳದಂಗಡಿ ಈ ಸತ್ಯದೇವತಾ ಕ್ಷೇತ್ರದ ವತಿಯಿಂದ 22ನೇ ವರ್ಷದಲ್ಲಿ 7,000 ವಿದ್ಯಾರ್ಥಿಗಳಿಗೆ ದೇವರ ಪ್ರಸಾದ ರೂಪವಾಗಿ ಪುಸ್ತಕವನ್ನು ವಿತರಣೆ ಮಾಡ್ತಾ ಇದ್ದಾರೆ. ದೇವರ ದಯೆಯೇ ಜ್ಞಾನದ ಆರಂಭ ಅನ್ನುವಂಥ ಒಂದು ವೇದವಾಕ್ಯವನ್ನು ಮನದಲ್ಲಿಟ್ಟುಕೊಂಡು ವಿದ್ಯಾರ್ಥಿಗಳ ಪಾಲಿಗೆ ಬೆಳಕಾಗಿರುವಂತಹ ಶ್ರೀಯುತ ಶಿವಪ್ರಸಾದ್ ಅಜಿಲರ ಸೇವೆ ಇನ್ನಷ್ಟು ಮುಂದುವರಿಯಲಿ. ಇವರಿಗೆ ಎಲ್ಲ ಕೇಳುಗ ಬಂಧುಗಳ ಆಶೀರ್ವಾದ ಮತ್ತು ಶುಭ ಹಾರೈಕೆ ಜೊತೆಗಿರಲಿ ಅನ್ನುವಂಥ ವಿನಂತಿಯೊಂದಿಗೆ Holapu Media, Belthangady.